ಆತ್ಮೀಯರೇ, ಶರಣು ಶರಣಾರ್ಥಿ. ಅವಶ್ಯಕತೆ ಸಂಶೋಧನೆಯ ಮೂಲ ಅಂತ ಹೇಳ್ತಾರೆ. ಸೊ ನೀವೆಲ್ಲರೂ ಬಂದು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಅದರ ಪರಿಹಾರಕ್ಕಾಗಿ ನಾನು ಎಂದೋ ಒಂದು ಸುಮಾರು 73 ಅಂದರೆ 27, ಒಂದು 25, 40 ವರ್ಷದ ಹಿಂದೆ ನಾನು ಕಲಿಯುವಾಗ ಟಿಪ್ಪಣಿ ಮಾಡಿಕೊಂಡಂಥ ಹಾಳೆಗಳನ್ನು ಇನ್ನೂ ಇಟ್ಕೊಂಡಿದ್ದೀನಿ ನಾನು. 42, 45 ವರ್ಷಗಳ ಹಿಂದಿನ ನನ್ನ ಟಿಪ್ಪಣಿಯ ನೋಟ್ಗಳನ್ನು, ಬಿಳಿ ಹಾಳೆಗಳನ್ನು ಬರ್ಕೊಂಡಿದ್ದನ್ನು ಇನ್ನೂ ಇಟ್ಕೊಂಡಿದ್ದೀನಿ. ಆವಾಗ ಅವಾಗ ಹುಡುಕಾಡಿ ಹುಡುಕಾಡಿ ಬೇರೆ ಬೇರೆ ಸಮಸ್ಯೆಗಳಿಗೆ ಏನು ಮಾಡಬೇಕು ಅನ್ನೋದನ್ನು ಬರ್ಕೊಂಡಿದ್ದನ್ನು ತೆಗೆದು ಮತ್ತೆ ಅದನ್ನು ರಿಕಾಲ್ ಮಾಡ್ಕೊತೀನಿ. ಹೀಗಿರುವಾಗ ನನಗೆ ಅನಿಸುತ್ತೆ, ಸಾವಿರಾರು ಸಮಸ್ಯೆಗಳು ಇರ್ಬೋದು ಅಂತ ನೀವು ಅಂತೀರಿ ಕರೆ, ಆದರೆ ನನಗನಿಸಿದ ಮಟ್ಟಿಗೆ ಸಮಸ್ಯೆಗಳ ಪ್ರತಿಯೊಂದು ಸಮಸ್ಯೆಗೂ ಇವತ್ತು ಸಾವಿರಾರು ಪರಿಹಾರಗಳನ್ನು ನಾವು ಕಾಣ್ತಾ ಇದ್ದೀವಿ. ಲಾಲ್ ಕಿತಾಬ್ ಅಂತ ತಿಳ್ಕೊಂಡು ನೀಲಿ ಹೊತ್ತಿಗೆ ಕೆಂಪು ಹೊತ್ತಿಗೆ ಅಂತ ನಾವು ಹೇಳ್ತೀವಿ. ಇದು ರಾವಣ ಬರೆದದ್ದು, ಅವ್ರು ಬರೆದದ್ದು, ಇವ್ರು ಬರೆದದ್ದು, ಯಾರೇ ಬರೆದದ್ದು ಇರಲ್ದಕ್ಕ. ಸೊ ಅದರೊಳಗೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಹೇಳ್ತಾರೆ ರೀ. ಒಂದು ಸಮಸ್ಯೆಗೆ ಹತ್ತಾರು ಪರಿಹಾರ ಹೇಳ್ತಾರೆ. ಇಲ್ಲಿ ಏನಪ್ಪ ಅಂತಂದರೆ, ಒಂದೇ ಒಂದು ಸಮಸ್ಯೆಗೆ ಮೂರ್ನಾಲ್ಕು ಪರಿಹಾರವನ್ನು ಅಥವಾ ಒಂದೇ ಒಂದು ಸಮಸ್ಯೆಗೆ ಅನೇಕ ಪರಿಹಾರಗಳನ್ನು ಹೇಳ್ತಕ್ಕಂಥ ಒಂದು ತಂತ್ರಗಳನ್ನು ನಾನು ಓದಿದ್ದೀನಿ, ಕಲ್ತಿದ್ದೀನಿ, ಅಧ್ಯಯನ ಮಾಡಿದ್ದೀನಿ. ಈಗ ನಿಮಗೆ ಮೂರ್ನಾಲ್ಕು ಸಮಸ್ಯೆ ಹೇಳ್ತೀರಿ. ಒಬ್ಬರು ಬರ್ತಾರೆ, ನನಗೆ ಹಣ ನಿಲ್ತಾ ಇಲ್ಲ, ಹಣ ಬರಬೇಕು ಅಂತ ತಿಳ್ಕೊಂಡು. ಮತ್ತೊಬ್ಬರು ಬರ್ತಾರೆ, ದೃಷ್ಟಿದೋಷ ಆಗಿದೆ ಅಂತ ತಿಳ್ಕೊಂಡು. ಮತ್ತೊಬ್ಬರು ಬರ್ತಾರೆ, ಭಾನುಮತಿ ಆಗಿದೆ ಅಂತ ತಿಳ್ಕೊಂಡು. ಮತ್ತೊಬ್ಬರು ಬರ್ತಾರೆ, ತಂತ್ರ ಬಾಧ ಆಗೈತಿ ಅಂತ ತಿಳ್ಕೊಂಡು. ಹೀಗೆಲ್ಲ ಅನೇಕ ಸಮಸ್ಯೆಗಳು ಹೇಳ್ತಾರೆ. ನನಗನಿಸಿದ ಮಟ್ಟಿಗೆ ಅದಕ್ಕೆ ಒಂದೇ ಒಂದು ಕಾರ್ಯತಂತ್ರ ಬರ್ತದೆ. ಏನು ಇದು? ಕೆಂಪು ಹೊತ್ತಿಗೆ ಬರ್ದಿದ್ದು. ಇದು ನನಗೆ ಹೇಳಿಕೊಳ್ಳಿಕ್ಕೆ ತುಂಬ ಮುಜುಗರ ಅನಿಸುತ್ತೆ. ಆ್ಯಕ್ಚುಲಿ ನಾನು ಹೇಳಬಾರ್ದಂತ ಎಷ್ಟೋ ದಿವಸಗಳು ಬಿಟ್ಟಿದ್ದೆ. ಆದ್ರೆ ಕೆಲವು ಜನಕ್ಕೆ ನಾನು ಮಾಡ್ತೀನಿ ಹೇಳಿ ಅಂದಾಗ ನಾನು ಹೇಳಿದ್ನಲ್ಲ, ಇದ್ರದ್ದು ಪರಿಣಾಮ ಕಂಡು ನಿಮಗೂ ಕೂಡ ಹೇಳಬೇಕಂತ ಇವತ್ತು ಅನ್ನಿಸ್ತಾ ಇದೆ. ಏನು ಮುಜುಗರ ಪಡ್ತಕ್ಕಂಥ ಪ್ರಸಂಗ ಏನಪ್ಪ ಅಂತಂದರೆ, ಹೇಳಿದೆ ನಿಮಗೆ, ತಂತ್ರಬಾಧ, ಭಾನಾಮತಿ, ಆನಂತರ ಮನೆಯೊಳಗೆ ನೆಗೆಟಿವಿಟಿ ತುಂಬಿದ್ರಪ್ಪ ಅಂದ್ರೆ ಹಣಕಾಸು ನಿಲ್ತಾ ಇಲ್ಲ ಅಂತಂತಂದರೆ, ಇವೆಲ್ಲ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರದ. ಹೌದಾ? ಏನಂದರೆ, ಮಂಗಳವಾರ ಅಥವಾ ಶನಿವಾರ, ಮಂಗಳ ಅಥವಾ ಶನಿವಾರ ದಿವಸ ಅಕಸ್ಮಾತ್ ನಿಮ್ಮ ಕಣ್ಣಿಗೆ, ಮಂಗಳವಾರ ಅಥವಾ ಶನಿವಾರ ಅಕಸ್ಮಾತ್ ನಿಮ್ಮ ಕಣ್ಣಿಗೆ ಹಲ್ಲಿಗಳು ನಿಮ್ಮ ಮನೆಯಾಗ ಓಡಾಡ್ತಾವಲ್ಲ, ಹಲ್ಲಿಗಳು ಓಡಾಡ್ತಾವಲ್ಲ, ಆ ಹಲ್ಲಿಗಳ ಕೆಳಗೆ ಬಿದ್ದಾಗ ಅದರ ಬಾಲ ಕಳಸಿ ಬಿಡ್ತದೆ. ಬಹುಶಃ ನೀವು ನೋಡಿದ್ದೀರಿ, ಹಲ್ಲಿಗಳ ಬಾಲ ಕಳಸಿ ಬೀಳ್ತದೆ. ಇದು ಸಹಜ ಕ್ರಿಯೆ. ಇದು ಹೇಗೆ ಒಂದು ರಾಕೆಟ್ ಮುಂದುವರಿತಿರ್ಬೇಕಾದ್ರೆ ಹಿಂದಿನ ಇದನ್ನ ಒಂದು ಕಂಪಾರ್ಟ್ಮೆಂಟನ್ನು ಕಳಿಸಿಕೊಂತದಲ್ಲ, ಹಾಗೆ ಹಲ್ಲಿಗಳು ತನ್ನ ಅದೊಂದು ಸಹಜ ಕ್ರಿಯೆ. ಅದು ತನ್ನ ಬಾಲವನ್ನು ಕಳಿಸ್ಕೊಂಡು ಮತ್ತೆ ಅದು ಬೆಳೆಸ್ಕೊಂತದ್ದು. ಸೊ ಈ ಕ್ರಿಯೆಯೊಳಗೆ ಏನಾಗ್ತದಪ್ಪ ಅಂತಂದ್ರೆ, ಹಲ್ಲಿಯ ಬಾಲ ಕಳಚಿ ಬಿದ್ದಾಗ ಇನ್ನೂ ಜೀವಂತ ಇರ್ತದೆ ಅದು. ವಿಚಿತ್ರ ಅಂದ್ರೆ ನೀವು ನೋಡಿರ್ಬೋದು, ಹಲ್ಲಿಯ ಬಾಲ ಕೆಳಗೆ ಕಳಚಿ ಬಿದ್ದಾಗ ಅಳಗಾಡ್ತದದು, ಹೌದಾ? ಅಳಗಾಡ್ತಿರ್ತದ. ಅದನ್ನ ನೋಡಿದರೆ ಮಂಗಳವಾರ ಅಥವಾ ಶನಿವಾರ ಆಗಿರ್ಬೇಕಿದು. ಮಂಗಳವಾರ ಅಥವಾ ಶನಿವಾರ ಈ ಥರ ಹಲ್ಲಿಯ ಬಾಲ ಕಳಚಿ ಬಿದ್ದದ್ದು ನಿಮ್ಗೆ ಗೊತ್ತಾಗಿದ್ದು ನೀವು ನೋಡಿದರೆ ಅದನ್ನು ಕೆಂಪು ಬಟ್ಟೆಯೊಳಗೆ, ಒಂದು ಸಣ್ಣ ಕೆಂಪು ಬಟ್ಟೆಯೊಳಗೆ ಹಿಡ್ಕೊಂಡು ಹಾಕೊಳ್ಳಿ. ಅದ್ರ ಕೂಡ ಒಂದಿಷ್ಟು ಬಿಳಿ ಸಾಸಿವೆ ಹಾಕ್ಬೇಕು. ಬಿಳಿ ಸಾಸಿವೆ ಒಂದಿಷ್ಟು, ಒಂದು ಚಮಚದಷ್ಟು ಬಿಳಿ ಸಾಸಿವೆ, ಆ ಹಲ್ಲಿ ಬಾಲ ಹಾಕಬೇಕು. ಆ ನಂತರ ಸ್ವಲ್ಪ ಹಿಂಗು ಹಾಕಬೇಕು, ಹಿಂಗು, ಶುದ್ಧವಾದ ಹಿಂಗು, ಮತ್ತು 1-2 ಚಮಚದಷ್ಟು ಕರಿಎಳ್ಳು ಹಾಕಿ ಇನ್ನೊಂದು ಜವು ಅಂತ ಸಿಗುತ್ತೆ, ಜವು. ಆ ಜವು ಹೇಗಿರುತ್ತಪ್ಪ ಅಂತಂದ್ರೆ, ನೀವು ಗೋಧಿ ಇರ್ತಲ್ಲ, ಇನ್ನೂ ಗೋಧಿ ಪೂರಾ ಇದು ಮಾಡಿರೋದಿಲ್ಲ. ಆ ಗೋಧಿ ಈ ಹೇಗೆ ಭತ್ತ ಅಕ್ಕಿಗೆ ಒಂದು ರ್ಯಾಪ್ ಇರ್ತದಲ್ಲ, ಮೆಲ್ಚಿಂಗ್, ಅಕ್ಕಿಯ ಮೆಲ್ಚಿಂಗ್ ಇರುತ್ತಲ್ಲ, ಅದಕ್ಕೆ ಭತ್ತ ಅಂತೀವಿ. ಸೊ ಹೀಗೂ ಹೇಳ್ಬೋದು, ಗೋಧಿಯ ಭತ್ತ, ಇದಕ್ಕೆ ಜವು ಅಂತಾರೆ. ಜವು ಬೇಕಾದ ಕಿರಾಣಿ ಅಂಗಡಿ ಒಳಗೆ ಸಿಗುತ್ತೈತಿ ಇದು. ಯಾವುದೇ ಕಿರಾಣಿ ಅಂಗಡಿ ಒಳಗೆ ಅಥವಾ ಗ್ರಂಥಿಗೆ ಅಂಗಡಿ ಒಳಗೆ ಜವು ಕೊಡಿ ಅಂತಂತಂದರೆ ಸಿಗುತ್ತದೆ. ಇದನ್ನು ನಾನು ನಿಮಗೆ ಕನ್ಫ್ಯೂಷನ್ ಆಗಬಾರ್ದು ಅಂದ್ಕೊಂಡು ಇದನ್ನು ಬೇರೆ ಶಾರ್ಟ್ ತೊಗೊಂಡು, ಬೇರೆ ಮೊಬೈಲ್ನಲ್ಲಿ ಶಾರ್ಟ್ ತೊಗೊಂಡು ನಿಮಗೆ ತಿಳಿಸ್ತಾ ಇದ್ದೀನಿ ಇದನ್ನು. ಸೊ ಈ ಜವು 2 ಚಮಚ, ಕರಿ ಎಳ್ಳು 2 ಚಮಚ, ಒಂದು ತುಂಡು ಹಿಂಗು, ಆ ನಂತರ ಆ ಕಳಚಿ ಬಿದ್ದಂಥ ಹಲ್ಲಿಯ ಬಾಲ 1 ಚಮಚೆಯಷ್ಟು ಬಿಳಿ ಸಾಸಿವೆ, ಅರ್ಧದಿಂದ 1 ಚಮಚೆಯಷ್ಟು ಬಿಳಿ ಸಾಸಿವೆ, ಇವನ್ನೆಲ್ಲವನ್ನು ಕೂಡಿಸ್ಕೊಂಡು ಕೆಂಪು ಅರಿವೆಯೊಳಗೆ ಹಾಕಿ ಸುತ್ತಿ, ಅದನ್ನು ಕೆಂಪು ದಾರದಿಂದ ಸುತ್ತಿ ಮನೆಯ ಬಾಗಿಲ ಮುಂದೆ ತೂಗು ಹಾಕಿಬಿಡಿ. ಕೇವಲ 3.5 ತಿಂಗಳದೊಳಗೆ ನಿಮಗೆ ಒಂದು ಪರಮಾದ್ಭುತ ಫಲಿತಾಂಶ ದೊರಕ್ತದೆ ಖಂಡಿತವಾಗಿಯೂ. ಇಲ್ಲಿ ನಮಗೆ ಭಾಳ ಮನಸ್ಸಿಗೆ ಬೇಜಾರಿನ ಸಂಗತಿ ಅಂದರೆ ಹಲ್ಲಿಯ ಬಾಲ ಹಿಡಿದು ಆದರೆ ಹಾಕೋದು. ಇದಕ್ಕಾಗಿ ನಾನು ಹೇಳೋದು ಬಿಟ್ಟಿದ್ದೆ. ಆದರೆ ಅದನ್ನು ಹೇಳಿದಾಗ ಅವರು ನಾನು ಹೇಳಿದ್ದನ್ನು ಮಾಡಿದಾಗ ಫಲಿತಾಂಶ ಬಂದದ್ದನ್ನು ನೋಡಿ ನಿಮಗೂ ಹೇಳಬೇಕಂತಕೊಂಡು ಧೈರ್ಯ ಮಾಡಿ ಹೇಳ್ತಾ ಇದ್ದೇನೆ. ನಿಮಗೆ ಹಿಡಿಸದೇ ಇದ್ದರೆ ಬೇಡ, ಯಾಕಂದರೆ ಮನಸ್ಸು ಭಾಳ ಮುಖ್ಯ.
ಮನಸ್ಸು ಮುಜುಗರಗೊಳ್ತದ. ಹಲ್ಲಿಯ ಬಾಲ ಹಿಡ್ಕೊಂಡು ಅದ್ರಾಗ ಕಟ್ಟುದು ಹೆಂಗಪ್ಪ ಅಂತ. ಹಲ್ಲಿಯ ಬಾಲ ಬಂತಲ್ಲ, ಅದಕ್ಕೆ ನಿರ್ಜೀವ ಅದು. ಆದರೆ ಕೆಲವು ಕ್ಷಣ ಅದು ಜೀವ ಇರ್ತದೆ, ಹೊಯ್ದಾಡ್ತದ ಹೊಯ್ದಾಡ್ತದ, ಅಳಗಾಡ್ತದ ಅಳಗಾಡ್ತದ, ಆಮೇಲೆ ನಿಶ್ಚೇಷ್ಟಿತಗೊಳ್ತದ. ಆ ಹಲ್ಲಿಯ ಬಾಲದೊಳಗೆ ಒಂದು ಅದ್ಭುತ ಶಕ್ತಿ ಅದು. ಹಲ್ಲಿಯೊಳಗೆ ಶಕ್ತಿ ಅದು. ಒಂದು ಹಲ್ಲಿ ಹಿಕ್ಕಿಯೊಳಗೆ ಶಕ್ತಿ ಅದು, ತಗಣಿಯೊಳಗೆ ಶಕ್ತಿ ಅದ, ಆ ನಂತರ ಇಲಿ ಹಿಕ್ಕಿಯೊಳಗೆ ಶಕ್ತಿ ಅದ, ಗೂಗಿ ಹಿಕ್ಕಿಯೊಳಗೆ ಶಕ್ತಿ ಅದ. ಆ ನಂತರ ಯಾವುದು ರಾತ್ರಿ ಅಡ್ಡಾಡ್ತಾವಲ್ಲ ಅವು, ತೊಗಲು ಬಾವಲಿ, ತೊಗಲು ಬಾವಲಿ ಅಂತೀವಿ ನಾವು. ತೊಗಲು ಬಾವಲಿ ಹಿಕ್ಕಿಯೊಳಗಂತೂ ಮಹತ್ತರವಾದಂಥ ಶಕ್ತಿ ಅದ. ಅದು ಅದೃಶ್ಯ ಆಗತಕ್ಕಂಥ ಕ್ರಿಯೆಯೊಳಗೆ ತೊಗಲು ಬಾವಲಿ ಹಿಕ್ಕಿ ಭಾಳ ಕೆಲಸ ಮಾಡ್ತದ. ಹೀಗೆ ಹಲ್ಲಿಯ ಬಾಲದೊಳಗೆ ಕೂಡ ಒಂದು ಅಘೋಷದ ಶಕ್ತಿ ಅದ. ಅದಕ್ಕೆ ನಿಮಗೆ ಮನಸ್ಸಿಗೆ ಮುಜುಗರ ಆಗದೇ ಹೋದ್ರೆ ಮಾತ್ರ ಇದನ್ನು ಬಳಸಬಹುದಾಗಿದೆ. ಮತ್ತೆ ನೆನಪಿಡಿ, ಕೆಂಪು ಬಟ್ಟೆ ಮಂಗಳವಾರ ಅಥವಾ ಶನಿವಾರದೊಳಗೆ ಅದು ಬಿದ್ದದ್ದು ಕಂಡ್ರೆ ಸಹಜವಾಗಿ ಬೀಳ್ಬೇಕದು. ಮತ್ತು ನೀವಾಗಲೇ ಜಾಡ್ಸಾಕ ಹೋಗಿ ಯಾವಾಗ ಬೀಳ್ತಾವ ಕರೆ, ಬಟ್ ಅದು ತನ್ನ ಬಾಲವನ್ನು ಸಹಜವಾಗಿ ಕಳ್ಸ್ಕೋಬೇಕು. ಅದು ಮಂಗಳವಾರ ಅಥವಾ ಶನಿವಾರ ಇರಬೇಕು. ಅಂಥ ಹೊತ್ತೊಳಗೆ ಸಿಕ್ಕಿದ್ದಾದರೆ ಕೆಂಪು ಬಟ್ಟೆ, ಕೆಂಪು ಬಟ್ಟೆಯೊಳಗೆ ಹಲ್ಲಿಯ ಬಾಲ, ಬಿಳಿ ಸಾಸಿವೆ, ಜವು, ಕರಿ ಎಳ್ಳು, ಒಂದಿಷ್ಟು ಹಿಂಗು, ಇದನ್ನು ಕಟ್ಟಿ ಪೂಜೆ ಮಾಡಿ ಇದನ್ನು ಮಾಡಿರಿ. ಇನ್ನೂ ಹೆಚ್ಚಿನ ಫಲಿತಾಂಶಕ್ಕಾಗಿ ನಾನು ಹೇಳ್ತೀನಲ್ಲ, ಒಂದು ಪಟಕವನ್ನು ಇದನ್ನು ಕೆಂಪು ಅರಿವೆ ಕಟ್ಟಿರ್ತೀರಿ. ಪಟಕಾರವನ್ನು ಅಥವಾ ಪಟಕವನ್ನು ಏಲಮ್ ಅಂತ ನಾವೇನಂತೀವಿ, ಅಥವಾ ಕೆಲವು ಮಂದಿ ಸ್ಫಟಿಕ ಅಂತಾರೆ. ನಾ ಏನು ಮಾಡಲಿ ಹೇಳ್ರಿ, ಸ್ಫಟಿಕನೂ ಅಂತಾರೆ ಕೆಲವು ಮಂದಿ. ಸ್ಫಟಿಕ ಅಂದ್ರೆ ಆ್ಯಕ್ಚುಲಿ ಸ್ಫಟಿಕ ಮಾಲೆ ಅಂತೀವಲ್ಲ ನಾವು, ಅದು ಹೊಳಿತಕ್ಕಂಥ ಕಲ್ಲು ಸ್ಫಟಿಕ. ಇದು ಪಟಕ ಪಟಕ ಅಂತಾರೆ. ಅದಕ್ಕೆ ಪಟಕನೂ ಕೂಡ ಕರಿ ಅರಿವೊಳಗೆ ಕಟ್ಟಬೇಕು. ಅದನ್ನು ಮಾಡಿ ನೋಡಿ. ಆದರೆ ಹೆಚ್ಚಿನ ಫಲಿತಾಂಶಕ್ಕಾಗಿ ಇದರ ಜೊತೆಗೆ ಅದನ್ನು ಒಂದು ಹಾಕ್ರಿ ಅಂತ ಹೇಳ್ತಾ ಇದ್ದೀನಿ. ಇದನ್ನು ರೊಕ್ಕಿಲ್ಲ, ರೂಪಾಯಿ ಇಲ್ಲ, ಇದನ್ನು ಮಾಡಿದ್ರೆ ಲಾಭ ಆಗುತ್ತಂದ್ರೆ ಲಾಭ ಆಗ್ತಾ ಇದ್ರೆ ಯಾಕೆ ಮಾಡಬಾರ್ದು? ಮೊದಲೇ ಸಾಕಷ್ಟು ನೊಂದಿರಿ, ನಿಮಗೆ ಫಲಿತಾಂಶ ಬೇಕಾಗ್ಯದ, ನಿಮ್ಮ ವ್ಯವಸ್ಥೆ ಸುಧಾರಣೆ ಆಗಬೇಕಾಗ್ಯದ, ನಿಮ್ಮ ಮನ್ಯಾಗಿಂದ ಎಲ್ಲ ಈಗಿರೋ ವಾತಾವರಣ ಬದಲಿ ಆಗಬೇಕಾಗ್ಯದ. ಈ ಥರ ನೀರಸ, ಆಲಸ, ಆ ನಂತರ ಜಿಗುಪ್ಸೆಯಿಂದ ಕೂಡಿದಂಥ, ನಿರಾಸೆಯಿಂದ ಕೂಡಿದ ಬದುಕಿನೊಳಗೆ ಒಂದು ಆಶಾಕಿರಣವಾಗಿ ಇಷ್ಟು ಮಾಡೋದ್ರಿಂದ ಚಲೋ ಆಗುತ್ತಪ್ಪ ಅಂತಂದ್ರೆ ಮಾಡಿ ನೋಡಬಾರದೇಕೆ? ಇಲ್ಲಿ ಒಂದೇ ಒಂದು ಮುಜುಗರದ ನನಗೆ, ನಿನಗೆ ಬಿಡಿ, ನನಗೆ ಅತ್ಯಂತ ಮುಜುಗರ ತಗತಕ್ಕಂಥ ಹಲ್ಲಿ ಬಾಲ ತೊಗೊಂಡು ಹೆಂಗೆ ಹಿಡ್ಕೊಂಡು ಹಾಕಬೇಕಪ್ಪ ಅಂತ ನನಗೆ ಮುಜುಗರ ಅದು. ಆದರೆ ಕೆಲವು ಮಂದಿ ಮಾಡಿದಾರ ಕರೆದ ನೀವು ಮಾಡ್ಬೇಕು, ಮಾಡ್ತೀನಿ, ಇದನ್ನು ಮಾಡಿದ್ರೆ ಏನು ತಪ್ಪದ ಅಂತಿಕೊಂಡು ನಿಮ್ಮ ಭಾವನೆ ಇತ್ತಪ್ಪ ಅಂದ್ರೆ ಇದನ್ನು ಆರಾಮವಾಗಿ ಮಾಡಿ ಕಟ್ಟಿ, ಮತ್ತು ನಿಮಗೇನಾದರೂ ಇದ್ರ ಫಲಿತಾಂಶ ಸಿಕ್ಕರೆ ನನಗೆ ಕಮೆಂಟ್ ಬಾಕ್ಸ್ನ ಹಾಕಿ ತಿಳಿಸಿ. ನಿಮಗೆ ಹೇಗಾದರೂ ಮಾಡಿ ದೇವರು ಒಳ್ಳೆಯದಾಗಲಿ, ಹೇಗಾದರೂ ಮಾಡಿ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಒಂದೇ ಒಂದು ಇಚ್ಛೆಯಿಂದ ನಿಮಗೆ ಇವನ್ನೆಲ್ಲ ಹೇಳ್ತಾ ಇದ್ದೇನೆ. ಶ್ರೀ ಗುರುದೇವ, ಇದನ್ನು do it your self ಅಂತೇನೆ. ನೀವೇ ಮಾಡಿ ನೋಡಿ. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ, ನಿಮ್ಮ ಮನೆತನದ ಅಭ್ಯುದಯಕ್ಕಾಗಿ ಇದನ್ನು ನೀವೇ ಮಾಡಬೇಕು. ಮತ್ತೊಬ್ಬರ ಬಳಿ ಹೋಗಬೇಡ್ರಿ, ಮತ್ತೊಬ್ಬರ ಕಡೆ ಮಾಡಿಸ್ಕೊಳಕ್ಕೆ ಹೋಗಬೇಡ್ರಿ. ಮಾಡಿರಲಿಲ್ಲ, ಏನು ತೊಂದರೆ ಅದ? ಹಲ್ಲಿಯ ಬಾಲ ಬಿತ್ತು, ಒಂದು ಎರಡು ಒಂದು ಕಾಗದ ತೋರಿ, ಅದರ ತುಂಬಿ ಅದರ ಹಾಕಿರಿ, ಅಷ್ಟೇ, ಮುಗೀತು. ಮುಜುಗರ ಪಟ್ಟುಕೊಳ್ಳೋ ಸಂಗತಿ ಏನದ? ನನಗೆ ಮುಜುಗರ ಆಗುತ್ತೆ, ನಿಮಗೂ ಮುಜುಗರ ಆಗ್ಬೋದು. ಮುಜುಗರ ಆದರೆ ಬಿಟ್ಬಿಡಿ. ಆ ಮುಜುಗರ ಆಗದೇ ಇದ್ದರೆ ಇದನ್ನು ಮಾಡಿ ನೋಡಿ. ದೇವರು ನಿಮಗೆ ಒಳ್ಳೇದು ಮಾಡಲಿ.